Audio Jungle.
ದಿನಾಂಕ 15-5-2025 ಗುರುವಾರದಂದು ಕಂದಕೂರ್ ರಸ್ತೆ ಬಳಿಯ ಕುಷ್ಟಗಿ ರೈಲು ನಿಲ್ದಾಣದ ಉದ್ಘಾಟನೆಗೆ ಆಗಮಿಸುತ್ತಿರುವ ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವರಾದ ಸನ್ಮಾನ್ಯ ಶ್ರೀ ವಿ ಸೋಮಣ್ಣ ಅವರಿಗೆ ಹೃತ್ಪೂರ್ವಕ ಸುಸ್ವಾಗತ. ಸ್ವಾಗತ ಕೋರುವವರು ದೊಡ್ಡನಗೌಡ ಎಚ್ ಪಾಟೀಲ್, ವಿಧಾನಸಭೆಯ ವಿರೋಧ ಪಕ್ಷದ ಮುಖ್ಯ ಸಚೇತಕರು ಹಾಗೂ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಶಾಸಕರು.
ಗದಗ ವಾಡಿ ಹೊಸ ರೈಲು ಮಾರ್ಗದ ಯೋಜನೆಯ ಉದ್ಘಾಟನೆಯು ಹಾಗೂ ಕುಷ್ಟಗಿ ಹುಬ್ಬಳ್ಳಿ ಪ್ಯಾಸೆಂಜರ್ ರೈಲು ಉದ್ಘಾಟನೆ ಕಾರ್ಯಕ್ರಮವು ದಿನಾಂಕ 15-5-2025ರಂದು ಕುಷ್ಟಗಿ ನಗರದ ನೂತನ ರೈಲು ನಿಲ್ದಾಣದಲ್ಲಿ ನಡೆಯಿತು. ರೈಲ್ವೆ ಹಾಗೂ ಜಲಶಕ್ತಿ ರಾಜ್ಯ ಸಚಿವರಾದ ವಿ ಸೋಮಣ್ಣ ಅವರನ್ನು ಹಾಗೂ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ, ವಿರೋಧ ಪಕ್ಷದ ಮುಖ್ಯ ಸಚೇತಕರು ಹಾಗೂ ಕುಷ್ಟಗಿ ಕ್ಷೇತ್ರದ ಶಾಸಕರಾದ ದೊಡ್ಡನಗೌಡ ಎಚ್ ಪಾಟೀಲ್, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಹಾಗೂ ಯಲಬುರ್ಗಾ ಕ್ಷೇತ್ರದ ಶಾಸಕರಾದ ಬಸವರಾಜ ರಾಯರೆಡ್ಡಿ, ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ ನಾಯಕ್, ಜಿಲ್ಲಾಧಿಕಾರಿ ನಲಿನ್ ಅತುಲ್, ಪುರಸಭೆ ಅಧ್ಯಕ್ಷ ಮಹಾಂತೇಶ್ ಕಲಭಾವಿ ಇವರನ್ನು ರೈಲ್ವೆ ಇಲಾಖೆ ವತಿಯಿಂದ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನೈಋತ್ಯ ರೈಲ್ವೆ ಹುಬ್ಬಳ್ಳಿಯ ವಿಭಾಗೀಯ ವ್ಯವಸ್ಥಾಪಕರಾದ ಬೇಲಾ ಮೀನಾ, ಕಾಮಗಾರಿ ನಿರ್ಮಾಣ ವಿಭಾಗದ ಸಿಎಒ ಅಜಯ್ ಶರ್ಮಾ, ಮಾಜಿ ಸಚಿವರಾದ ಅಮರಗೌಡ ಪಾಟೀಲ್ ಬಯ್ಯಾಪುರ ಹಾಗೂ ಹಾಲಪ್ಪ ಆಚಾರ್, ಮಾಜಿ ಸಂಸದರಾದ ವಿರೂಪಾಕ್ಷಪ್ಪ, ಮಾಜಿ ಶಾಸಕರಾದ ಕೆ ಶರಣಪ್ಪ ವಕೀಲರು, ಬಸವರಾಜ ಧಡೇಸ್ಕೂರ್, ಬಿಜೆಪಿ ಕಾರ್ಯಕಾರಿಣಿ ಸದಸ್ಯರಾದ ಡಾಕ್ಟರ್ ಬಸವರಾಜ್ ಕ್ಯಾಪ್ಟರ್ ಸೇರಿದಂತೆ ರೈಲ್ವೆ ಇಲಾಖೆಯ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. ಇದು GM News Kushtagi.
Shri V Somanna sir, ಮಾನ್ಯ ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಸಚಿವರಿಗೆ ನೈಋತ್ಯ ರೈಲ್ವೆ ಮಂಡಳ ವ್ಯವಸ್ಥಾಪಕರಾದ ಶ್ರೀ ಬೇಲಾಂ ಮೇಡಮ್ ಅವರು ಸನ್ಮಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಸ್ವಾಗತ ಮತ್ತು ಸನ್ಮಾನವನ್ನು ಶ್ರೀ ಅಜಯ್ ಶರ್ಮಾ ಸರ್, ಮುಖ್ಯ ಆಡಳಿತ ಅಧಿಕಾರಿಗಳು, ನಿರ್ಮಾಣ ವಿಭಾಗ, ನೈಋತ್ಯ ರೈಲ್ವೆ ಇವರು ವೇದಿಕೆ. ಶ್ರೀ ಶಿವರಾಜ್ ಸಂಗಪ್ಪ ತಂಗಡಿಗೆ, ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಸಾಂಸ್ಕೃತಿಕ ಇಲಾಖೆ, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ಇವರಿಗೆ ಶ್ರೀ ಅಜಯ್ ಶರ್ಮಾ ಸರ್ ಅವರು ಸ್ವಾಗತ ಮತ್ತು ಸನ್ಮಾನವನ್ನು ಮಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಶ್ರೀ ದೊಡ್ಡನಗೌಡ ಹನುಮಗೌಡ ಪಾಟೀಲ್ ಇವರನ್ನು ಕೂಡ ಸ್ವಾಗತ ಮತ್ತು ಸನ್ಮಾನವನ್ನು ಮಾಡಬೇಕಾಗಿ ಶ್ರೀ ಅಜಯ್ ಶರ್ಮಾ ಸರ್, ಮುಖ್ಯ ಆಡಳಿತ ಅಧಿಕಾರಿ, ನಿರ್ಮಾಣ ವಿಭಾಗ, ನೈಋತ್ಯ ರೈಲ್ವೆ ಇವರು ಮಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇವೆ. ಇನ್ನೋರ್ವ ಗೌರವಾನ್ವಿತರಾದ ಶ್ರೀ ಬಸವರಾಜ ರಾಯರೆಡ್ಡಿ, ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು, ಕರ್ನಾಟಕ ಸರ್ಕಾರ ಹಾಗೂ ಮಾನ್ಯ ಶಾಸಕರು ಯಲಬುರ್ಗಾ ಇವರಿಗೆ ಕೂಡ ಸ್ವಾಗತ ಮತ್ತು ಸನ್ಮಾನವನ್ನು ಶ್ರೀ ಸತ್ಯಪ್ರಕಾಶ್ ಶಾಸ್ತ್ರಿ ಸರ್ ಅವರು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಇನ್ನೋರ್ವ ಗೌರವಾನ್ವಿತರಾದ ಶ್ರೀಮತಿ ಹೇಮಲತಾ ನಾಯಕ್, ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಇವರಿಗೂ ಕೂಡ ಸ್ವಾಗತ ಮತ್ತು ಸನ್ಮಾನವನ್ನು ಶ್ರೀ ಸತ್ಯಪ್ರಕಾಶ್ ಶಾಸ್ತ್ರಿ ಸರ್ ಅವರು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಕೊಪ್ಪಳ ಜಿಲ್ಲಾಧಿಕಾರಿಗಳು ಶ್ರೀ ನಳಿನ್ ಅತುಲ್ ಸರ್ ಸ್ವಾಗತ ಮತ್ತು ಸನ್ಮಾನವನ್ನು ಶ್ರೀ ನೈಋತ್ಯ ರೈಲ್ವೆಯ ಮುಖ್ಯ ವಾಣಿಜ್ಯ ಪ್ರಬಂಧಕರಾದ ಸಂತೋಷ್ ಹೆಗಡೆ ಸರ್ ಅವರು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ.
ರಾಯರೆಡ್ಡಿ ಸಾಹೇಬರು ಸೋಮಣ್ಣವ್ರಿಗೆ ಸನ್ಮಾನ ಅನೌನ್ಸ್ ಮಾಡಿ. ಸಾಹೇಬ್ರು ಹೇಳಿದ್ರು. ದೀಪ ಸೋಮಣ್ಣವ್ರಿಗೆ ಸನ್ಮಾನ.
ಇನ್ನೋರ್ವ ಗೌರವಾನ್ವಿತರಾದ ಶ್ರೀ ಮಾಂತೇಶ್ ಕಲ್ಬಾವಿ, ನಗರಸಭೆ ಅಧ್ಯಕ್ಷರು ಇವರಿಗೆ ಕೂಡ ಸ್ವಾಗತ ಮತ್ತು ಸನ್ಮಾನವನ್ನು ಶ್ರೀ ಸಂತೋಷ್ ಹೆಗಡೆ ಸರ್ ಅವರು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಪ್ರಾರಂಭಿಸಬೇಕಾಗಿ ವೇದಿಕೆಯ ಮೇಲಿರುವ ಎಲ್ಲ ಗೌರವಾನ್ವಿತ ಅತಿಥಿ ಮಹೋದರಲ್ಲಿ ಕೇಳಿಕೊಳ್ತಾ ಇದ್ದೇವೆ.